ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದಿದ್ದೀನಿ. ಇನ್ನೇನು ಕಾಫಿ ಟೀನು ಮುಗಿಸ್ಕೊಂಡೆ. ಇವತ್ತು ನಾನು ಬೀನ್ಸು ಒಂದು ಕೆ ಜಿಯಷ್ಟು ಬೀನ್ಸ್ ಇತ್ತು, ಒಂದು ಸ್ವಲ್ಪ ಪಲ್ಯ ಮಾಡಿಕೊಂಡು ಅದರಲ್ಲೇ ಉಪ್ಸಾರು ಮಾಡ್ಕೊಬೋಣ ಅಂತೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಬೀನ್ಸ್ ಜಾಸ್ತಿ ಇದ್ದಾಗ ನಾವು ಉಪ್ಸಾರನ್ನ ಬೇಳೆ ಹಾಕ್ಬಿಟ್ಟು ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವತ್ತು ತಿಂಡಿನ ಲೆಸ್ ಮಾಡಿದ್ದೀನಿ ನಾನು, ತಿಂಡಿ ಬೇಡ ಅಂತೇಳಿ ಡೈರೆಕ್ಟಾಗಿ ಮುದ್ದೆನೇ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬೇಳೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಬೀನ್ಸ್ನ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ವಾಶ್ ಮಾಡಿಕೊಂಡು ನಾನು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ನೀರಷ್ಟು, ಜಾಸ್ತಿನ ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು, ನಮಗೆ ಎಷ್ಟು ಸಾಂಬಾರಿಗೆ ಬೇಕಾಗುತ್ತೋ ಅಷ್ಟನ್ನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಒಂದು ಟೊಮೊಟೊ ಹಾಕ್ಕೊಂಡು ಒಂದು ಎರಡು ವಿಷಲ ಸಾರಿ ಒಂದು ವಿಷಲ ತೆಗೆಸ್ಕೊಳ್ಳಿ. ಯಾಕೆಂದರೆ ಒಂದು ವಿಷಲೂ ಪೂರ್ತಿ ಆಗಬಾರ್ದು. ಇದಕ್ಕೆ ಬೇಳೆ ಜಾಸ್ತಿ ನುಣ್ಣಾಗ್ಬಿಟ್ರೆ ಒಂಥರ ಗಂಜಿ ಥರ ಆಗೋಗ್ಬಿಡುತ್ತೆ. ಒಂದು ವಿಷಲ್ ಕೂಡ ಫುಲ್ಲು ಒಂದು ವಿಷಲ್ ಹಾಕಿಸ್ಕೊಳ್ಳಿ. ಆಮೇಲೆ ಸೈಡಿಗೆ ಎತ್ತಿಟ್ಬಿಟ್ಟು ನೀವು ಒಂದು ಸ್ವಲ್ಪ ಗಾಳಿನೆಲ್ಲ ಬಿಟ್ಬಿಟ್ಟು ತೆಗಿಬೇಕಾಗುತ್ತೆ. ಯಾಕೆ ಅಂತಂದರೆ ಗಂಜಿ ಗಂಜಿ ಆಗುತ್ತೆ. ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಇದರಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಒಂದು ಎರಡು ವಿಷ ಒಂದು ವಿಷಲ್ ತೆಗೆಸ್ಕೊಂಡಿದ್ದಾದಮೇಲೆ ನಾನು ಆಲ್ರೆಡಿ ಗಾಳಿನೆಲ್ಲ ಬಿಟ್ಟು ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಗಾಳಿನೆಲ್ಲ ಫುಲ್ಲು ಒಂದು ಅರ್ಧನೇ ಗಾಳಿ ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಆವಾಗ ನಿಮಗೆ ನೀಟಾಗೆ ಬೇಳೆ ಈ ಅದಕ್ಕೆ ಬೆಂದಿರುತ್ತೆ. ಆವಾಗ ಪಿಚಿ ಪಿಚಿ ಅನ್ನಲ್ಲ, ತುಂಬ ಚೆನ್ನಾಗಿರುತ್ತೆ, ಉದುರುವಾಗಿ ಪಲ್ಯ ಚೆನ್ನಾಗಿರುತ್ತೆ ಅಂತ ಈ ರೀತಿ ಮಾಡ್ಕೊಳ್ತೀನಿ ನಾನು. ಅದನ್ನೆಲ್ಲ ಸ ರಸನೆಲ್ಲ ಸೈಡಿಗೆ ತೆಗಿತಾ ಇದ್ದೀನಿ ನಾನು ಜಾಲರ ಹಾಕಿಬಿಟ್ಟು. ಇನ್ನೇನು ಉಪ್ಸಾರು ಎಲ್ರಿಗೂ ಮಾಡೋಕ್ಕೆ ಬರುತ್ತೆ, ಬಟ್ ಈ ರೀತಿ ಮಾಡ್ಕೊಳಾಗ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಈ ರೀತಿಯೂ ಮಾಡ್ಕೊಳ್ತೀನಿ, ಒಂದು ಎರಡು ಮೂರು ರೀತಿ ಮಾಡ್ತಾ ಇರ್ತೀನಿ. ಮತ್ತು ಒಂದು ಮಿಕ್ಸಿನ ತೊಗೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ, ಅದನ್ನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಬೇಳೆ ಹಾಕ್ಕೊಂಡು ಟೊಮೊಟೊನ ಸಿಪ್ಪೆ ಸಮೇತ ತೆಗೆದು ಮೇಗುಳ್ದು ಬೆಂದಿರುತ್ತಲ್ವ, ಆ ಟೊಮೊಟೊನ ಕೂಡ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಆ ರೀತಿ ಸಿಪ್ಪೆನೆಲ್ಲ ತೆಗಿಬೇಕಾಗುತ್ತೆ. ಸಿಪ್ಪಿದ್ರೆ ಏನೋ ಒಂಥರ ಚೆನ್ನಾಗಿರಲ್ಲ, ನುಣ್ಣಗಾಗಲ್ಲ ಅಂತ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಜೀರಿಗೆ ಸ್ವಲ್ಪ, ಒಂದು ಐದಾರು ಮೆಣಸುಕಾಳು ಹಾಕ್ಕೊಂಡು ನೋಡಿ, ಈ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕೋದ್ರಿಂದ, ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಜೀರಿಗೆ ಒಂದು ಐದಾರು ಮೆಣಸು, ಇಷ್ಟನ್ನ ಮೆಣಸು ಒಂದು ಐದಾರು ಮೆಣಸು ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಖಾರಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಕಮ್ಮಿ ಹಾಕಿದ್ದೀನಿ. ಒಂದು ಐದಾರು ಎಸಲು ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಮತ್ತು ನಾನು ಹುಣಸೆ ರಸ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಅಂದರೆ ನೆನೆಸಿಟ್ಟಿದ್ರೆ ಬೇಗ ಇದು ನುಣ್ಣಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ ಮೊದಲೇ ತೊಳೆದ್ಬಿಟ್ಟು, ಅದನ್ನು ಕೂಡ ಅದರಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಈ ರಸದಲ್ಲಿ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಈ ರಸದಲ್ಲೇ ನೀಟಾಗಿ ಸಾಂಬಾರನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಮತ್ತು ಒಗ್ಗರಣೆ ಹಾಕೋಬೇಕು ಪಲ್ಯಕ್ಕೆ. ಅದು ಕೂಡ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ ಇಟ್ಕೊಂಡು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ ನಾವು. ಹಸಿಮೆಣ್ಸಿನ್ಕಾಯಿ ನಮಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟನ್ನ ಹಾಕೋಬೇಕಾಗುತ್ತೆ. ನಾನೊಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಹಸಿ ಕರ್ಬೇವಿನ ಸೊಪ್ಪು, ಒಂದು ದೊಡ್ಡದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಮುಂದೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಏನೂ ಆಗಲ್ಲ, ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಂದು ಐವತ್ತು ಅರವತ್ತು ಪರ್ಸೆಂಟ್ ನೀಟಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ನೀಟಾಗಿ ಬೇಯ್ ಬೆಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕಲ್ವ, ಹಾಗಾಗಿ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಹುರ್ಕೋಬೇಕಾಗುತ್ತೆ. ಕಾಯಿ ತುರಿನ ನಾನು ಯಾವಾಗಾದರೂ ಒಂದು ಮೂರ್ನಾಲ್ಕು ಕಾಯಿಗಳಿದ್ದರೆ ನೀಟಾಗೆಲ್ಲ ವಾಶ್ ಮಾಡಿಕೊಂಡು ನಾನು ಒಂದೇ ದಿನ ಮಿಕ್ಸಿಗೆಲ್ಲ ಹಾಕ್ಕೊಂಡು ಇಟ್ಕೊಬಿಟ್ಟಿರ್ತೀನಿ ಮೊದಲೇ. ಯಾಕೆಂದರೆ ಅಡುಗೆ ಮಾಡೋ ಟೈಮಲ್ಲೇ ನಾವು ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಟೈಮ್ ಸೇವ್ ಆಗಲ್ಲ ನನಗೆ. ಹಾಗಾಗಿ ನಾನು ಈ ರೀತಿ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಡೈಲಿ ಯೂಸ್ ಮಾಡ್ಕೊಳ್ತೀನಿ ನಾನು ಸಾಂಬಾರುಗಳಿಗೆ. ಅದು ಫ್ರಿಜ್ಜಲ್ಲಿ ಇಡೋದ್ರಿಂದ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಹಾಗಾಗಿ ಅಷ್ಟೇನೆ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಆಲ್ರೆಡಿ ನಾವು ಸೇರಿಸಿದ್ದೀವಿ ಪಲ್ಯ ಮಾಡಬೇಕಾದಾಗ. ಇವಾಗೂ ಮತ್ತೆ ನೀವು ಉಪ್ಪನ್ನ ಸ್ವಲ್ಪ ಸೇರಿಸ್ಕೊಳ್ಳಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ ಉಪ್ಪನ್ನ. ತಿರ್ಗಾ ಜಾಸ್ತಿ ಹಾಕ್ಬಿಟ್ರೆ ತುಂಬ ಜಾಸ್ತಿ ಆಗುತ್ತೆ. ನೋಡಿ, ನಾನು ಅದರಲ್ಲಿ ನೀರೆಲ್ಲ ಬಗ್ಗಿತ್ತು. ನೀರೆಲ್ಲ ಬಗ್ಸಿ ಆದಮೇಲೆ ನಾನು ಅದನ್ನು ಹಾಕ್ಕೊಂಡು ಪಲ್ಯನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಅದರಲ್ಲಿ ಇನ್ನೊಂದೆರಡು ಹಸಿಮೆಣ್ಸಿನ್ಕಾಯಿ ಬಿಟ್ಬಿಟ್ಟಿದ್ದೀನಿ ನಾನು, ಅದನ್ನು ತೆಗಿತಾ ಇದ್ದೀನಿ. ಯಾಕಂದರೆ ತಿರ್ಗಾ ಆಮೇಲೆ ತಿನ್ನಬೇಕಾದ ಬಾಯಿ ಸಿಕ್ಬಿಟ್ರೆ ಅಷ್ಟೇ ಖಾರ ಆಗಿಬಿಡುತ್ತೆ. ಹಾಗಾಗಿ ಅದರಲ್ಲಿ ಎಲ್ಲೋ ಮಿಕ್ಸ್ ಆಗಿದೆ, ಅದನ್ನು ತೆಗ್ಕೊಂಡೆ ನಾನು. ಅಲ್ಲಿ ಒಂದು ಕಾಣಿಸ್ತಿದೆ ನೋಡಿ, ಅದನ್ನು ಕೂಡ ತೆಗೆದಿಟ್ಕೊಂಡೆ ನಾನು. ಇವತ್ತು ಶಾಪಲ್ಲಿ ಬುಧವಾರದ ದಿನ ನಾನು ಬೇರೆ ಬೆಂಗಳೂರಿಗೆ ಹೋಗಿ ಜಾಸ್ತಿ ಐಟಮ್ಗಳೇ ತಂದಿದ್ದೆ. ಅದೆಲ್ಲ ಪ್ರಮೋಷನ್ ಮಾಡೋದು ತುಂಬಾ ಇದೆ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಮಾಡಿಕೊಂಡು ತಿಂದ್ಬಿಟ್ಟು ಹತ್ತುವರೆಗೆಲ್ಲ ಶಾಪ್ಗೆ ಹೋಗೋಣ ಅಂತೇಳಿ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಹಗಲೆಲ್ಲ ಕೆಲಸ ಮಾಡಿರ್ತೀವಿ ಶಾಪಲ್ಲಿ, ಕಸ್ಟಮರ್ನ ಮೇಂಟೆನೆನ್ಸ್ ಮಾಡಿರ್ತೀವಲ್ಲ, ಮನೆ ಕೆಲಸ ಅಂಗಡಿ ಕೆಲಸ ಎರಡೂ ಮಾಡಿಕೊಂಡು ತುಂಬ ಟಯರ್ಡಾಗಿರುತ್ತೆ.
ತುಂಬ ಸುಸ್ತಾಗಿರುತ್ತೆ ಬೆಳಗ್ಗೆ, ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ ನಾನು ಆರೂವರೆ ಏಳು ಗಂಟೆಗೆ. ಮತ್ತು ನಾನೊಂದು ಪಾತ್ರೆಗೆ ಸಾಂಬಾರನ್ನ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆನ ಹಾಕಿ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಬಿಟ್ಟಿರ್ತೀನಿ. ಸಾಸಿವೆ ಹಾಕಿದ್ದಾದಮೇಲೆ ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಹುರ್ಕೋಬೇಕಾಗುತ್ತೆ. ವಿಡಿಯೋನ ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ, ಮುಂದೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಾರ್ದು. ಇವತ್ತು ಪ್ರಮೋಷನ್ ಮಾಡಿರೋದೆಲ್ಲ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು, ಯಾವುದು ಕಟ್ ಮಾಡೋಕ್ಕೆ ಹೋಗಬೇಡಿ. ನಮ್ಮದು ಶಾಪಲ್ಲಿ ಇವತ್ತು ಐಟಮ್ಸ್ನ ನಾನು ಪ್ರಮೋಷನ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಐವತ್ತು ಅರವತ್ತು ಪರ್ಸೆಂಟ್ ಬೆಂದ ಆದಮೇಲೆ ಆ ರಸನ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂಥರ ರಸಮ್ ಇದ್ದಂಗೆ ಇತ್ತು, ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಮೆಣಸು ಜೀರಿಗೆ ಹಾಕೋದ್ರಿಂದ ತುಂಬ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಒಂದು ಎರಡು ಮೂರು ಕುದಿ ಬರೋವರೆಗೂ ನೀಟಾಗಿ ಕುದಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡೆ. ನೀರಂದರೆ ನನ್ನ ಬಟ್ಲದಲ್ಲಿ ಇರೋದು ನೀರು ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇನೆ. ನೋಡಿ, ಅಷ್ಟು ನೀರಿಗಿದ್ರೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕಾಗಿರ್ಬೋದು, ಮುದ್ದೆಗಾಗಿರ್ಬೋದು, ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಪಲ್ಯದಲ್ಲಿ ಇದು ಕೂಡ ಅಷ್ಟೇ ಸ್ವಲ್ಪ ಸೇರಿಸ್ಕೊಳ್ಳಿ, ಮೊದಲೇ ಹಾಕಿರ್ತೀನಿ ಉಪ್ಪನ್ನ ಆಲ್ರೆಡಿ. ಹಾಗಾಗಿ ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಕುದಿ ಬಂದಿದೆ ಆಲ್ರೆಡಿ, ಒಂದೆರಡು ಕುದಿ ಬಂದಿದೆ. ಅದು ಸ್ವಲ್ಪ ಆ್ಯಪಲೆಲ್ಲ ಜಾಸ್ತಿ ಇತ್ತು ಮನೇಲಿ, ಹಂಗೆ ಒಂದು ಒಂದು ಸ್ಯಾಲೆಡೋ ಇಲ್ಲಾಂದರೆ ಜ್ಯೂಸೋ ಮಾಡ್ಕೊಳ್ಳೋಣ ಅಂತ ಆ್ಯಪಲೆಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಜ್ಯೂಸೇ ಮಾಡ್ಕೊಳ್ಳೋಣ. ಇದು ಜ್ಯೂಸ್ ಬಗ್ಗೆ, ಜಾರ್ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ನಿಮಗೆ. ಎರಡೂವರೆ ಸಾವಿರ ರೂಪಾಯಿ ಆಗಿತ್ತು, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊಂಡಿದ್ದನ್ನ. ಆಫು ಆನು ಎಲ್ಲ ಹೇಳಿದ್ದೀನಿ ಒಂದು ವಿಡಿಯೋದಲ್ಲಿ. ಒಂದು ಸರಿ ಟೈಮ್ ಇದ್ದರೆ ಆ ವಿಡಿಯೋನ ಚೆಕ್ ಮಾಡಿ. ಈ ಜಾರು ಎರಡೂವರೆ ಸಾವಿರ ರೂಪಾಯಿ ಬಿದ್ದಿತ್ತು ನನಗೆ, ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ ನಾನು, ಪರ್ಚೇಸ್ ಮಾಡಿದ್ದೆ. ಒಂದು ಫ್ರೂಟ್ಸನ್ನು ಮಾಡಿಕೊಂಡೆ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಬಾಳೆಹಣ್ಣು, ಒಂದು ಆ್ಯಪಲ್ ಹಾಕ್ಕೊಂಡು ಫ್ರೂಟ್ಸು ಕೂಡ ಮಾಡಿಕೊಂಡೆ ನಾನು. ವಾರಕ್ಕೊಂದು ಎರಡು ಮೂರು ಟೈಮ್ ಫ್ರೂಟ್ಸು ಜ್ಯೂಸ್ ಕುಡಿತಾ ಇರ್ತೀನಿ, ಇಲ್ಲಾಂದರೆ ಸ್ಯಾಲೆಡ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಖಾಲಿನೇ ಹಾಗೇ ತಿಂದ್ಕೊಳ್ತೀನಿ ಅಷ್ಟೇನೆ. ನನಗೆ ಹೆಂಗೆ ಅನ್ಸಿದ್ರೆ ಹಂಗೆ ಅಷ್ಟೇನೆ. ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೆ. ನೋಡಿ, ಮುದ್ದೆ ಎಷ್ಟು ಚೆನ್ನಾಗಿದೆ. ನಾವು ಅಕ್ಕಿ ಹಾಕಿನೇ ಮುದ್ದೆ ಮಾಡೋದು, ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ನಾನು. ಸುಮಾರು ಜನ ಕೇಳ್ತಾರೆ, ಏನು ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ತಿಂತೀರಾ ಅಂತ, ಡಯಟ್ ಮಾಡ್ತೀರಾ ಅಂತ. ಹೌದು, ನಾನು ಡಯಟೇ ಯಾವಾಗಲೂ ಮಾಡೋದು. ಈ ರೀತಿ ಫ್ರೂಟ್ಸು, ಈ ರೀತಿ ನಾವು ಮುದ್ದೆ ಸಾಂಬಾರು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತು ಡಯಟ್ಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಡೈರೆಕ್ಟಾಗಿ ಯಾವಾಗೂ ಹೇಳಿರ್ತೀನಿ, ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಬೇಗನೆ ಮುದ್ದೆ ತಿಂದ್ಕೊಳ್ತೀನಿ, ಬೇಗನೆ ಬೆಳಗ್ಗೆ ಎದ್ದ ತಕ್ಷಣವೇ ಮುದ್ದೆ ತಿಂತೀನಿ ನಾನು. ಮುದ್ದೆ ತಿನ್ನೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಊಟ ಮಾಡಿಬಿಟ್ಟು ಶಾಪಿಗೆ ಹೋದೆ. ಹನ್ನೊಂದು ಹತ್ತುವರೆ ಆಗಿತ್ತು ಶಾಪಿಗೆ ಹೋದಾಗ. ತುಂಬಾ ರೀಸ್ಟಾಕ್ ಮಾಡಿಸಿದ್ದೆ ಬ್ಯಾಗುಗಳನ್ನಂತೂ. ಈ ಸರಿ ತುಂಬ ಜನ ಕೇಳ್ತಿದ್ರು ನಮ್ಮ ಶಾಪಲ್ಲಿ. ನಿನ್ನೆ ಕೂಡ ನಾನು ಸ್ವಲ್ಪ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಇವಾಗ ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇನೆ. ಇದು ಒಂದು ರೀಸ್ಟಾಕ್ ಮಾಡಿರೋದು ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ರೀಸ್ಟಾಕ್ ಆಗಿರೋದು ಏನೆಲ್ಲ ರೀಸ್ಟಾಕ್ ಆಗಿದೆ ಅಂತೇಳ್ಬಿಟ್ಟು.
Pavansuni collection Instagram page ಇದೆ ನಂದು, ಒಂದ್ಸರಿ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪ್ರತಿಯೊಂದು ನಾನು ಏನೇನು ಪ್ರಮೋಷನ್ ಮಾಡ್ತೀನೋ ಡೀಟೇಲ್ಸ್ ಎಲ್ಲ ಅದರಲ್ಲಿ ಇರುತ್ತೆ. ಮತ್ತು ಲಾಂಗ್ ವಿಡಿಯೋದಲ್ಲೂ ಹಾಕ್ತೀನಿ ಯೂಟ್ಯೂಬಲ್ಲಿ. ಇವೆರಡನ್ನೂ ಒಂದ್ಸರಿ ಚೆಕ್ ಮಾಡಿದ್ರೆ ನಿಮಗೆ ನಮ್ಮ ಶಾಪ್ ಬಗ್ಗೆ ಏನೆಲ್ಲ ರೇಟ್ ಇರುತ್ತೆ, ಯಾವ ಥರ ಪ್ರೈಸ್ ಇರುತ್ತೆ ಅಂತ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರೋ ಬ್ಯಾಗ್ಸ್ ಎಲ್ಲ ನಾನು ರೀಸ್ಟಾಕ್ ಮಾಡಿಸಿದ್ದೆ ಅಂತಲೇ ಹೇಳ್ಬೋದು. ಈ ಸರಿ ಬ್ಯಾಗ್ಸಿಂದೇ ಒಂದು ಸುರಿಮಳೆ ಅಂತಲೇ ಹೇಳ್ಬೋದು. ನೋಡಿ, ಟೇಬಲ್ ಏನಿದೆಯೋ ನಮ್ಮ ಶಾಪಲ್ಲಿ ಆ ಟೇಬಲ್ ತುಂಬನೂ ಇಟ್ಟಿದ್ದೀನಿ ನನ್ನ ಬ್ಯಾಗುಗಳನ್ನ. ಅಷ್ಟು ರೀಸ್ಟಾಕ್ ಆಗಿತ್ತು ಶಾಪಲ್ಲಿ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬ್ಯಾಗ್ಸ್ ಎಲ್ಲ ನನಗೆ ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಯಾವ ಬ್ಯಾಗ್ ತೊಗೊಂಡೋಗ್ಬೇಕು ಹೊರಗಡೆ, ಯಾವ ಬ್ಯಾಗ್ ಇಲ್ಲ ಅಂತೇಳಿ. ಈಗಲೇ ಮನೇಲಿ ಆಲ್ರೆಡಿ ಐದು ಆರು ಬ್ಯಾಗ್ಸ್ ಇದೆ ನಂದು. ಆದ್ರೂ ಇದನ್ನು ಒಂದು ತೊಗೋಬೇಕಂತ ಆಸೆ ಆಗಿದೆ, ಇಟ್ಕೊಂಡಿದ್ದೀನಲ್ಲ ಆ ಬ್ಯಾಗ್ನ. ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಮತ್ತು ಸೈಡಿಗೆ ಹಾಕ್ಕೊಳ್ಳೋ ಬ್ಯಾಗ್ ಆಗಿರ್ಬೋದು, ಮತ್ತು ಪಾರ್ಟಿ ವೇರ್ ಬ್ಯಾಗ್ಸು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೆಲ್ಲ ರೀಸ್ಟಾಕ್ಸ್ ಆಗಿತ್ತು ಅವತ್ತು ಬ್ಯಾಗಿಂದು. ಅದನ್ನು ಕೂಡ ಒಂದು ಪ್ರಮೋಷನ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ ನಾನು. ಅಂದರೆ ನಮ್ಮ ಶಾಪಲ್ಲಿ ಯಾವ್ದು ಐಟಮ್ ನ್ಯೂ ಕಲೆಕ್ಷನ್ಸ್ ಬಂದಿರುತ್ತೋ ಒಂದು ಸರಿ ನಾವು ಅದನ್ನ ಪ್ರಮೋಷನ್ ಮಾಡಿಬಿಡ್ತೀವಿ, ಇದೆಲ್ಲ ರೀಸ್ಟಾಕ್ ಆಗಿದೆ ನಮ್ಮ ಶಾಪಲ್ಲಿ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಅಂತ. ಮತ್ತು ನಾವು ಇನ್ನೊಂದು ಸರಿ ಅದನ್ನು ಎಲ್ಲ ಡಿವೈಡ್ ಮಾಡಿಬಿಟ್ಟು ಪ್ರೈಸ್ನೆಲ್ಲ ಹಾಕಿಬಿಟ್ಟು ಆಮೇಲೆ ಅದನ್ನು ಕೂಡ ಡಿಸೈನ್ ಡಿಸೈನು ಡಿವೈಡ್ ಮಾಡಿ ನಾವು ಅದನ್ನ ಪ್ರಮೋಷನ್ ಮಾಡ್ತೀವಿ. ಇದು ಒಂದು ಪ್ರಮೋಷನ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಹೇಳೋದೇನು ಅಂತಂದರೆ, ನೋಡಿ ಈಗ ನಾನು ತೋರಿಸ್ತಿರುವಂಥ ಬ್ಯಾಗು, ಇದು ಪರ್ಸು ನಾನು ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಶಾಪಲ್ಲಿ ಟೂ ತೌಸಂಡ್ ರುಪೀಸ್ ಯಾರು ಪರ್ಚೇಸ್ ಮಾಡ್ತಾರೋ ಅವರಿಗೆ ಎಷ್ಟು ಹತ್ತೊಂಬತ್ತನೇ ತಾರೀಕಿಂದ, ಇದು ಹತ್ತೊಂಬತ್ತಾಗಿತ್ತು ಗುರುವಾರ, ಹತ್ತೊಂಬತ್ತನೇ ತಾರೀಕಿಂದ ಜನವರಿ ಒಂದನೇ ತಾರೀಕುವರೆಗೂ ನಾನು ಇದನ್ನು ಹೋಲ್ಸೇಲಾಗಿ ಮತ್ತು ಬಟ್ಟೆಗಳನ್ನ ಹೋಲ್ಸೇಲಾಗಿ ಸಿಗುತ್ತೆ, ಮತ್ತು ನಿಮ್ಗೆ ಇದು ಗಿಫ್ಟಾಗಿ ಸಿಗುತ್ತೆ. ನೀವು ಟೂ ತೌಸಂಡ್ ರುಪೀಸ್ ಬಿಲ್ ಮಾಡಿದವ್ರಿಗೆ ಈ ಪರ್ಸ್ನ ಗಿಫ್ಟಾಗಿ ಕೊಡ್ತಾ ಇದ್ದೀನಿ ಅಂತ ಒಂದು ಪ್ರಮೋಷನ್ ಮಾಡಿದ್ದೀನಿ. ಇದು ಕೂಡ ನಿಮಗೆ ಡೀಟೇಲ್ಸ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ನಿಮಗೆ ಚೆಕ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ, ಯಾವ ರೀತಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯಾವ ರೀತಿ ವಾಯ್ಸ್ ಓವರ್ ಕೊಟ್ಟು ಮಾತಾಡಿದ್ದೀನಿ ಅದರಲ್ಲಿ ಅಂತ. ಬಟ್ ಇದನ್ನು ಸುಮ್ಮನೆ ನಾವು ವಿಡಿಯೋ ಮಾಡಿಕೊಂಡು ನಾನು ಸ್ವಂತ ವಾಯ್ಸ್ ಓವರ್ ಕೊಡೋದ್ರಿಂದ ನನಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ಗುರುವಾರದ್ದು mini vlog ಆಗಿರೋದ್ರಿಂದ ನಾನು ಕೂಡ ಒಂದೊಂದು ಮರ್ತೋಗ್ಬಿಟ್ಟಿರ್ತೀನಿ, ಹಾಗಾಗಿ ಅಷ್ಟೇ. ನೀವೊಂದ್ಸರಿ ಪವನ್ ಸುನಿ ಕಲೆಕ್ಷನ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಎಲ್ಲನೂ ಗೊತ್ತಾಗುತ್ತೆ. ನೋಡಿ, ಪರ್ಸಂತೂ ಒಂದು ಐವತ್ತು ಪೀಸ್ ಪರ್ಸ್ ತರಿಸಿದ್ದೆ ನಾನು ಗಿಫ್ಟಿಗಂತಲೇ. ನೋಡಿ, ಇದನ್ನೆಲ್ಲ ಬಂದ್ಬಿಟ್ಟು ನಾನು ರೀಸ್ಟಾಕ್ ಮಾಡಿಸಿರುವಂಥದ್ದು ಪ್ರತಿಯೊಂದು ತೋರಿಸ್ತಾ ಇದ್ದೀನಿ. ಟೂ ತೌಸಂಡ್ ರುಪೀಸ್ ಬಿಲ್ಲಿಗೆ ಈ ಪರ್ಸ್ ಗಿಫ್ಟಾಗಿ ಸಿಗ್ತಿದೆ. ಎಲ್ರೂ ಈ ಆಫರ್ನ ಉಪಯೋಗಿಸ್ಕೊಳ್ಳಿ. ನಾನು ನಂಬರ್ನು ಕೂಡ ಹಾಕಿರ್ತೀನಿ, ಬುಕ್ಕಿಂಗ್ ನಂಬರ್ನ, ಮತ್ತು ಇನ್ಸ್ಟಾಗ್ರಾಮ್ ಲಿಂಕು ಹಾಕಿರ್ತೀನಿ. ಬೇಗನೆ ಎಲ್ಲರೂ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತು ಶಾಪ್ನೆಲ್ಲ ಕ್ಲೋಸ್ ಮಾಡಿಕೊಂಡು ಎಂಟೂವರೆಗೆಲ್ಲ ಮನೆಗೆ ಬಂದೆ. ಇವತ್ತು ಅಡುಗೆ ಮಾಡೋದು ಏನೂ ಇರಲಿಲ್ಲ. ಯಾಕೆ ಅಂತಂದರೆ ನಾನು ಬೆಳಗ್ಗೆ ಉಪ್ಸಾರು ಮಾಡಿರೋದ್ರಿಂದ ಇನ್ನೇನು ಬೇಯಿಸಿದ್ನಲ್ವ ಸಾರನ್ನ ಕುದಿಸ್ಕೊಂಡಿದ್ದೆ, ಅದೇನು ಹಾಳಾಗಿರಲ್ಲ. ಆ ಪಲ್ಯನೆಲ್ಲ ನಾನು ಒಬ್ಬಳೇ ತಿನ್ನೋಕ್ಕೂ ಆಗಲ್ಲ, ನಾನು ಸ್ವಲ್ಪ ಪಲ್ಯನೂ ಉಳಿದಿತ್ತು. ನಾವೇನು ಬೆಳಗ್ಗೆ ಸಾಯಂಕಾಲ ತಿಂತೀವಿ, ಸಾಯಂಕಾಲದ ಬೆಳಗ್ಗೆ ತಿಂತೀವಿ, ನಿಜವಾಗೂ ವೇಸ್ಟ್ ಮಾಡಲ್ಲ. ಅನ್ನದ ಬೆಲೆ ನಂಗೆ ತುಂಬಾ ಗೊತ್ತು. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಾನು ಯಾವುದೇ ಕಾರಣಕ್ಕೂ ಫುಡ್ನ ವೇಸ್ಟ್ ಮಾಡೋಕ್ಕೆ ಬಿಡಲ್ಲ. ನಾನು ನಾನು ಸ್ವಲ್ಪನೇ ಇದ್ದರೆ ಅದನ್ನೇ ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಸ್ವಲ್ಪ ಸಾಂಬಾರು ಇತ್ತು, ಸ್ವಲ್ಪ ಪಲ್ಯನೂ ಇತ್ತು. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ದೆ, ರೀ ಇನ್ನೇನು ಸ್ವಲ್ಪ ಅನ್ನ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅನ್ನ ಮಾಡ್ತೀನಿ, ಈ ಥರ ಸಾಂಬಾರೆಲ್ಲ ಇದೆ ಅಂತೇಳ್ಬಿಟ್ಟು ಹೇಳಿದ್ದೆ. ಆಯಿತು ಅಂತ ಹೇಳಿದ್ರು ಅವರು ಕೂಡ. ಹಾಗಾಗಿ ನಾನು ಸ್ವಲ್ಪ ಹಾಸಿಗೆದು ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕಿತ್ತು, ಅದಕ್ಕೆ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ನಮ್ಗೆ ಹೆಣ್ಮಕ್ಳಿಗೆ ಹಿಂಸೆ, ವಾರಕ್ಕೊಂದ್ಸರಿ ಚೇಂಜ್ ಮಾಡಬೇಕಲ್ವ. ನಾನು ಹಂಗೆ ಚೇಂಜ್ ಮಾಡ್ತಲೇ ಇರ್ತೀನಿ. ವಾರ ಒಂದೊಂದು ಸರಿ ನನಗೆ ಹೊಸದು ಹಾಕಿಲ್ಲ ಅಂತಂದರೆ ನಾನು ಮೂರು ಸೆಟ್ ಇಟ್ಕೊಂಡಿದ್ದೀನಿ, ಮೂರು ಸೆಟ್ನ ನಾನು ಚೇಂಜ್ ಮಾಡ್ಕೊಳ್ತಲೇ ಇರ್ತೀನಿ. ನನಗೆ ಇಷ್ಟ ಆಗಲ್ಲ ಹಂಗೆ ಇದ್ದರೆ. ಹಂಗಾಗಿ ಅದು ಒಂದು ಮೂ ವಾರಕ್ಕೊಂದು ಸರಿ ನಾನು ತೊಳೆದು ಹಾಕೋದ್ರಿಂದನೇ ನನಗೆ ಖುಷಿ. ನನಗೊಂಚೂರು ಎಲ್ಲೂ ಬ್ಯಾಡ್ ಸ್ಮೆಲ್ ಬರ್ಕೂಡ್ದು, ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ವಾರಕ್ಕೊಂದು ಸರಿ ಹಾಕ್ತಲೇ ಇರ್ತೀನಿ. ಇದ್ದಿದ್ದೆಲ್ಲ ವಾಷಿಂಗ್ ಮಿಷನ್ಗೆ ಹಾಕ್ಕೊಂಡ್ರೆ ಇನ್ನೇನು ಹೊರ್ಗಡೆ ಆರಾಕಿದ್ರೆ ಆರಿಬಿಡುತ್ತೆ. ನಾನೇನು ಕೈಯಿಂದ ಏನು ವಾಶ್ ಮಾಡಲ್ಲ ಬಟ್ಟೆಗಳನ್ನ. ನಾನೇ ಸ್ವಂತ ವಾಷಿಂಗ್ ಮಿಷನ್ ತೊಗೊಬಿಟ್ಟಿದ್ದೀವಿ ನಾವು, ವಾಷಿಂಗ್ ಮಿಷನ್ಗೆ ಹಾಕ್ಕೊಳ್ತೀವಿ ಬಟ್ಟೆಗಳು ಅಷ್ಟೇನೆ, ಯಾವುದು ವಾಶ್ ಮಾಡಲ್ಲ. ಆರಾಕೋದು ಮಡ್ಚಿಕೋದು ಒಂದೇ ನಮಗೆ ಕಷ್ಟ, ಅಷ್ಟು ಬಿಟ್ಟರೆ ಇನ್ನೇನು. ನಾನಿನ್ನು ಈ ಕೆಲಸಗಳೆಲ್ಲ ಮಾಡಿಕೊಂಡು ಶಾಪಲ್ಲೆಲ್ಲ ಕೆಲಸಗಳು ಮಾಡಿಕೊಂಡು ಕಷ್ಟ ಆಗುತ್ತೆ ನನಗೆ. ಹಾಗಾಗಿ ನಾನು ವಾಷಿಂಗ್ ಮಿಷನ್ ತೊಗೊಂಡು ಇನ್ನೇನು ಒಂದಿನ ಯೂಸ್ ಮಾಡಿರ್ತೀವಿ ಬಟ್ಟೆಗಳ, ನಾವೇನು ಪದೇ ಪದೇ ಏನು ಯೂಸ್ ಮಾಡಲ್ಲ. ನೋಡಿ ಈ ರೀತಿ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ವಿಡಿಯೋ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೇನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ನಾನು. ಮತ್ತು ನನ್ನ ಚಾನಲ್ನ ಇನ್ನೂ ನಿಜವಾಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಒಂದೇ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಂತ ನೆಗ್ಲೆಕ್ಟ್ ಮಾಡಬೇಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರತಿಯೊಬ್ಬರೂ. ಮತ್ತಷ್ಟು ವ್ಲಾಗೊಂದಿಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೇನು ಡೈಲಿ ಒಂದು ವ್ಲಾಗ್ನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದ್ರಿಂದ ನಮಗೂ ಒಂದು ಹೋಪ್ ಬರುತ್ತೆ, ನಮಗೂ ಒಂದು ಎಲ್ಲಿ ಏನು ತಪ್ಪು ಮಾಡಿದ್ದೀವಿ, ಎಲ್ಲಿ ಯಾವ ಥರ ಆಗಿದೆ ಅಂತ ಮಿಸ್ಟೇಕ್ ಗೊತ್ತಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಏನಾದರೂ ಒಂದು ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಇನ್ನೇನು ಆಲ್ರೆಡಿ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲ ಮುಗೀತು ಅಂತಲೇ ಹೇಳಬಹುದು. ಎಲ್ಲ ಮುಗಿಸಿ ಆದಮೇಲೆ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂಥೇಳಿ ತೋರಿಸ್ತಾ ಇದ್ದೀನಿ ನಾನು. ಅದನ್ನು ಕೂಡ ಸ್ಟಾಪ್ ಮಾಡಿ ಆದಮೇಲೆ ಸ್ವಲ್ಪ ವಾಷಿಂಗ್ ಮಿಷನಲ್ಲಿ ಸ್ವಲ್ಪ ಬಟ್ಟೆಗಳೆಲ್ಲ ಹಾಕ್ಬೋದಿತ್ತು, ಅದನ್ನೆಲ್ಲ ಹಾಕಿ ಆದಮೇಲೆ ಇನ್ನು ಹೊರಗಡೆ ಒಂದು ದಿವಾನ್ ಹಾಕ್ಕೊಂಡಿದ್ದೀವಿ ನಾವು, ದಿವಾನ್ ಮೇಲೇನೂ ಹಾಕಬೇಕಿತ್ತು ನಾನು, ಅದನ್ನು ಕೂಡ ಹಾಕ್ತಾ ಇದ್ದೀನಿ.
ಒಂದು ಹೊರ್ಗಡೆ ದಿವಾನ್ ಇಟ್ಕೊಂಡಿದ್ದೀವಿ ಅಷ್ಟೇ. ನಮ್ಮದು ಏನು ಹಾಲು ಅಡುಗೆ ಮನೆ ರೂಮ್ ಏನು ರೂಮ್ ಅಷ್ಟೇ ಇರೋದು. ಹಾಗಾಗಿ ಹಾಲು ಅಡುಗೆ ಮನೆ ರೂಮ್ ಇರೋದ್ರಿಂದ ಹೊರ್ಗಡೆ ಒಂದು ದಿವಾನ್ ಹಾಕ್ಕೊಂಡಿದ್ದೀವಿ, ಒಳಗಡೆ ನಾವು ಒಂದು ಮಂಚನ ಹಾಕ್ಕೊಂಡಿದ್ದೀವಿ ಅಷ್ಟೇನೆ. ಇನ್ನೊಂದು ಶೋಫಾ ಅದೆಲ್ಲ ಏನೂ ಇಟ್ಟಿಲ್ಲ, ಯಾಕಂದರೆ ಬಾಡಿಗೆ ಮನೆ ಆಗಿರೋದ್ರಿಂದ ನಾವು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಯಾವುದು ತಂದಾಕೋಕ್ಕಾಗಲ್ಲ. ಹಾಗಾಗಿ ಸುಮ್ಮನೆ ಇನ್ನು ನೋಡೋಣ ಅಂತೇಳಿ ಸುಮ್ಮನೆ ಪೆಂಡಿಂಗಲ್ಲಿ ಇಟ್ಟಿದ್ದೀವಿ. ಏನು ಬೇಡ ಅಂತ ಅನ್ನಿಸ್ತು. ನಮ್ಮ ಮನೆಯವ್ರಿಗೆ ಅದು ಎರಡು ಮೂರು ಸರಿ ಹೇಳ್ದೆ ನಾನು ತಂದಿಡೋಣ ಅಂತೇಳಿ, ಶೋಪನ ಬೇಡ ಅಂತ ಹೇಳಿದ್ರು, ಜಾಗ ಇಲ್ಲ ಸುಮ್ಮನೆ ಇರು ಅಂತ. ಹಾಗಾಗಿ ಬೇಡ ಅಂತ ಸುಮ್ಮನಾಗಿದ್ದೀವಿ. ಇಲ್ಲೂ ಕೂಡ ಅಷ್ಟೇ, ನಾನು ವಾರಕ್ಕೆ ಒಂದು ಸರಿ ಚೇಂಜ್ ಮಾಡ್ಕೋತೀನಿ. ಇನ್ನೇನು ಇಲ್ಲಿ ನಾನು ಇದು ತುಂಬ ದೊಡ್ಡದು, ಯಾಕೆಂದರೆ ಇದನ್ನು ನಾನು ಇಲ್ಲಿ ರೂಮಿಗಂತ ತರಿಸ್ಕೊಂಡಿದ್ದೆ ಮಂಚಕ್ಕೆ, ಬಟ್ ಸಿಕ್ಕಾಪಟ್ಟೆ ದೊಡ್ಡದಂತಲೇ ಹೇಳ್ಬೋದು. ಇದು ನನಗಂತೂ ಮಡಚಿ ಇದು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇದನ್ನು ಯಾಕೆ ಹಾಲಿಗೆ ನಾನು ದಿವಾನ್ ಮೇಲೆ ಹಾಕ್ತೀನಿ ಅಂತಂದರೆ ಅದು ಸ್ವಲ್ಪ ಏನಂತ ಗೊತ್ತಿಲ್ಲ ನನಗೂ. ಇದು ನಿಜವಾಗೂ ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಜಾರ್ ಜಾರ್ ಹೋಗುತ್ತೆ, ನೀಟಾಗಿ ಕುತ್ಕೊಳ್ಳಲ್ಲ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ಚಿಕ್ಕಪೇಟೆಯಲ್ಲಿ ತಂದಿರುವಂಥದ್ದು ಇದನ್ನ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾನೀಗ ರೂಮಿಗೆ ಹಾಕಿದ್ನಲ್ಲ, ಅದು ಬರೀ ನನಗೆ ಓನ್ಲಿ ಫೋರ್ ಫಿಫ್ಟಿ. ಯಾರೋ ಮನೆ ಮುಂದೆನೇ ಬಂದಿದ್ದರು ಮಾರ್ಕೊಂತನ, ನಮ್ಮ ಅಲ್ಲಿ ತೊಗೊಂಡಿದ್ದೆ ನಾನು. ಇದು ಕ್ವಾಲಿಟಿ ಚೆನ್ನಾಗಿರಬೇಕು ಅಂತೇಳಿ ನಾನು ಚಿಕ್ಕಪೇಟೆಲಿ ತಂದೆ ಇದನ್ನು. ಇದ್ರ ಜೊತೆ ಇನ್ನೊಂದು ತಂದಿದ್ದೀನಿ, ಅದು ಚೆನ್ನಾಗಿದೆ ಹಾಕೋಕ್ಕೆ, ಬಟ್ ಇದು ಮಾತ್ರ ನನಗೆ ತುಂಬ ಕಷ್ಟ ಆಗುತ್ತೆ. ಜಾರ್ ಜಾರ್ ಹೋಗುತ್ತೆ ಒಟ್ಟಿಗೆ. ನಾವು ಮಲ್ಕೊಂಡ್ರೆ ಬೆಳಕರಷ್ಟೊತ್ತಿಗೆ ಎಲ್ಲ ಎಕಡಿಕೋ ಎಕಡಿಕೋ ಹೋಗಿರುತ್ತೆ. ಅದು ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಇದನ್ನು ಇಲ್ಲೇ ದಿವಾನ್ಗೆ ಸರಿ ಮಾಡ್ಕೊಂಡಿದ್ದೀನಿ. ದಿವಾನ್ ಮೇಲಾದರೆ ಏನಷ್ಟು ಇದು ಅನಿಸಲ್ಲ ಅಂತೇಳ್ಬಿಟ್ಟು ದಿವಾನ್ಗೆ ಹಾಕ್ಕೊಳ್ತೀನಿ ಇದನ್ನಷ್ಟೇನೆ. ಇನ್ನೇನು ಮಾಡೋದು ಮತ್ತೆ, ವೇಸ್ಟ್ ಮಾಡೋಕ್ಕಾಗಲ್ವಲ್ಲ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇಟ್ಟಿದ್ದೀನಿ, ಕ್ವಾಲಿಟಿನೂ ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕೋ ಗೊತ್ತಿಲ್ಲ ವೈಟ್ ತೊಗೋಬೇಕಂತ ಅನ್ನಿಸ್ತು ಅವತ್ತು ವೈಟ್ ತೊಗೊಂಡಿದ್ದೀನಿ. ನನಗೆ ಇಲ್ಲಿ ದಿವಾನ್ ಮೇಲೂ ಮೂರು ಸೆಟ್ ಇಟ್ಕೊಂಡಿದ್ದೀನಿ, ಮತ್ತು ಹಾಸಿಗೆಗೂ ದೊಡ್ಡ ಹಾಸಿಗೆಗೂ ಮಂಚಕ್ಕೆ ನಾನು ಮೂರು ಸೆಟ್ ಇಟ್ಕೊಂಡಿದ್ದೀನಿ. ಅದನ್ನೇ ಮೂರು ಸೆಟ್ನೇ ನಾನು ತಿಂಗಳ ಪೂರ್ತಿ ವಾರಕ್ಕೊಂದ್ಸರಿ ಚೇಂಜ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಇದು ನೋಡಿ ಇಷ್ಟ ಆಗಿತ್ತು ಫ್ರೆಂಡ್ಸ್ ನನ್ನ ವೀಡಿಯೋ. ಇನ್ನೇನು ಎಂಡ್ ಮಾಡ್ತಾಯಿದ್ದೀನಿ. ಇನ್ನೇನು ನಮ್ಮ ಮನೆಯವರು ಒಂಬತ್ತು ಗಂಟೆ ಆಗಿತ್ತು ಮನೆಗೆ ಬಂದರು, ಊಟನೂ ಮಾಡ್ಕೊಂಡ್ವಿ. ಒಂಬತ್ತು ಒಂಬತ್ತುವರೆ ಆಗುತ್ತೆ ಅವ್ರು ಬರೋಷ್ಟೊತ್ತಿಗೆ. ಡೈಲಿ ಒಂಬತ್ತು ಒಂಬತ್ತುವರೆ ಹೇಳೋಕ್ಕಾಗಲ್ಲ ಅವ್ರ ಟೈಮಿಂಗ್ಸು. ಇನ್ನೇನು ಊಟನೂ ಮುಗಿಸಿದ್ವಿ ನಾವು. ಅನ್ನ ಒಂದು ಮಾಡ್ಕೊಂಡಿದ್ದೆ ಅವತ್ತು, ನಾನು ಯಾವುದೇ ಅಡುಗೆ ಮಾಡಿರಲಿಲ್ಲ, ಅದಕ್ಕೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಬೆಳಗ್ಗೆನೇ ಸಾಂಬಾರಿತ್ತು, ಆ ಸಾಂಬಾರಿಗೆ ಅನ್ನ ಮಾಡಿಕೊಂಡು ತಿಂದಾಯಿತು. ಈ ಪಿಲ್ಲೋ ಕವರ್ಗೆ ಆ ತಲೆದಿಂಬುಗಳು ಹಾಕೋದಂತೂ ಸಿಕ್ಕಾಪಟ್ಟೆ ಕಷ್ಟ. ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಅಲ್ವಾ, ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೂ ಕೆಲಸ ಮಾಡಿ ಬಂದಿರ್ತೀವಿ, ಮತ್ತು ಇಲ್ಲೂ ಮನೇಲಿ ಬಂದು ನಾವೇ ಎಲ್ಲ ಮಾಡ್ಕೋಬೇಕಾಗುತ್ತೆ. ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಏನಂದರೆ ಇವಾಗೇ ಕಷ್ಟಪಟ್ಟು ದುಡ್ಕೋಬೇಕಲ್ವ, ಮುಂದೆ ನಾವು ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಈಗಲೇ ಕಷ್ಟಪಟ್ಟನ ದುಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ದುಡ್ಕೊಳ್ಳೋಣ ಅಂಥೇಳಿ ದುಡಿತಾ ಇದ್ದೀನಿ ಅಷ್ಟೇ. ನನಗೆ ಮನೇಲಿರೋಕೆ ಆಲ್ಮೋಸ್ಟ್ ಇಷ್ಟ ಇಲ್ಲ. ಯಾಕೆ ಅಂದರೆ ನಾನು ಅವತ್ತಿನಿಂದ ಚಿಕ್ಕ ಹುಡುಗಿಯಿಂದ ಸ್ವಲ್ಪ ಇನ್ನೇನು ಎಸ್ ಎಲ್ ಸಿ ಮುಗ್ದ ಆದಮೇಲೆ ನಾವು ಬೆಂಗಳೂರಿಗೆ ಸೆಟ್ಲಾದ್ವಿ. ಬೆಂಗಳೂರಲ್ಲೆಲ್ಲ ಗಾರ್ಮೆಂಟ್ಸಲ್ಲೆಲ್ಲ ಕೆಲಸ ಮಾಡಿ ನಾನು ಹತ್ತು ವರ್ಷ ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿರೋದ್ರಿಂದ ನನಗೆ ಮನೇಲಿ ಇರಬೇಕಂತ ಅನ್ಸೋದಿಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.